ಹಾಯ್, ಹಲೋ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ಡಿಫರೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತೀನಿ, ಅದೇ ಟ್ವಿನ್ ಫ್ಲೇಮ್ ಅಂತ. ಈ ಟಾಪಿಕ್ ಬಗ್ಗೆ ಎಲ್ರಿಗೂ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ಆಗ ಕ್ಲಿಯರ್ ಆಗುತ್ತೆ ಏನು ವಿಷಯ ಅಂತ. Twin Flames ಇವತ್ತು ಸ್ಪಿರಿಚುವಾಲಿಟಿಯಲ್ಲಿ ತುಂಬ ಸರ್ಕ್ಯುಲೇಟ್ ಆಗ್ತಿರೋ ಕಾನ್ಸೆಪ್ಟು. ಕೆಲವರಿಗೆ ಇದು ಡಿವೈನ್ ಕನೆಕ್ಷನ್ ಅಂತ ಅನಿಸ್ಬೋದು, ಇನ್ನು ಕೆಲವರಿಗೆ ಇಂಟೆನ್ಸ್ ಪೇಯ್ನ್ ಅಂತ ಅನ್ನಿಸ್ಬೋದು, ಮತ್ತು ಕೆಲವರಿಗೆ ಫೇಕ್ ಕಾನ್ಸೆಪ್ಟ್ ಅಂತ ಅನಿಸುತ್ತೆ. ಆದರೆ ಎಲ್ಲರನ್ನೂ ಕಾಡುವ ಪ್ರಶ್ನೆ, Twin Flames ಅಂತ ಇದೆಯಾ ನಿಜವಾಗ್ಲೂ? ಇದ್ದರೆ ಹೇಗೆ, ಇಲ್ಲ ಅಂದರೆ ಯಾಕೆ ಈ ಪ್ರಶ್ನೆ, ಇದು ಭ್ರಮೆಯ ಅಂತ ಈ ವಿಡಿಯೋದಲ್ಲಿ ನೋಡೋಣ ಕ್ಲಿಯರಾಗಿ. ಸನಾತನ ಧರ್ಮದಲ್ಲಿ Twin Flames ಎಂಬ ಪದ ಡೈರೆಕ್ಟಾಗಿ ಇಲ್ಲ, ಆದರೆ ಮಿರರ್ ಸೋಲ್, ಆತ್ಮತತ್ವ, ರಿಫ್ಲೆಕ್ಷನ್, ಅರ್ಧನಾರೀಶ್ವರ ತತ್ವ ಇವು ಕಾನ್ಸೆಪ್ಟು ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಇರುವ ಉಲ್ಲೇಖ. Twin Flame ಬಗ್ಗೆ ಇದು ಪಾಶ್ಚಾತ್ಯ ದೇಶದಿಂದ ಬಂದ ಹೆಸರು Twin Flame ಅನ್ನೋದು. ಈ ಕುಂಡಲಿನಿ ಜಾಗೃತಿ ಅಥವಾ ಅವೇಕನಿಂಗ್ ಜರ್ನಿಗೆ ಬರಬೇಕಾದ್ರೆ ಎಲ್ಲರಿಗೂ ಒಂದು ಟ್ರಿಗರ್ ಪಾಯಿಂಟ್ ಅಂತ ಇರುತ್ತೆ. ಕರ್ಮದ ಹೊರೆ ಕಡಿಮೆ ಇರೋರಿಗೆ ಈ ಜರ್ನಿ ನ್ಯಾಚುರಲ್ ಆಗಿ ಆಗ್ಬೋದು. ಇನ್ನು ಕೆಲವರಿಗೆ ಸ್ವಲ್ಪ ಒಂದು ಟ್ರಿಗರ್ ಪಾಯಿಂಟ್ ಅಂತ ಇರುತ್ತೆ. ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಬರೋದು, ಹೆಲ್ತ್ ಪ್ರಾಬ್ಲಮ್ ಬರೋದು, ಇನ್ನು ಕೆಲವರಿಗೆ ಲವ್ ಫೇಲ್ಯೂರ್ ಆಗೋದು ಅಥವಾ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ಸು, ಅದು ಡೈವೋರ್ಸ್ ಆಗೋದು, ಈ ಥರ ಒಂದು ಟ್ರಿಗರ್ ಪಾಯಿಂಟ್ ಅಂತ ಇರುತ್ತೆ. ಹಾಗೆ ಕೆಲವರಿಗೆ ಈ ಟ್ವಿನ್ ಫ್ಲೇಮ್ ಜರ್ನಿಯ ಮೂಲಕ ಅವೇಕನಿಂಗ್ ಜರ್ನಿಗೆ ತಳ್ಳುತ್ತೆ ಪ್ರಕೃತಿ ಅಥವಾ ಯೂನಿವರ್ಸ್ ಅಥವಾ ಆ ಪರಮಶಕ್ತಿ. ಸೊ ಇದು ಸ್ವಲ್ಪ ಸೆನ್ಸಿಟಿವ್ ಟಾಪಿಕ್ಕು, ಕ್ಲೀನಾಗಿ ಮೆಚುರಿಟಿಯಿಂದ ಅರ್ಥ ಮಾಡ್ಕೊಳ್ಳಿ. ಈ Twin Flame ಅಂದರೆ ಒಬ್ಬ ವ್ಯಕ್ತಿ ನಿಮ್ಮ ಎನರ್ಜಿಗೆ ಪರ್ಫೆಕ್ಟಾಗಿ ಮಿರರ್ ಆಗೋದು. ಅಂದರೆ ನೀವು ಒಳಗೆ ಇಂದ ಭಯದಿಂದ ಇರೋದು, ನೀವು ಹೀಲ್ ಮಾಡಿಲ್ಲದೆ ಇರುವಂತಹ ಗಾಯಗಳು, ಚೈಲ್ಡ್ಹುಡ್ ಟ್ರಾಮಾಗಳು, ಈ ಥರ ಇದನ್ನೆಲ್ಲ ಆ ವ್ಯಕ್ತಿ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಬರುವಂಥ ವ್ಯಕ್ತಿ ನಿಮಗೆ ಮಿರರ್ ಆಗಿ ಅದನ್ನು ತೋರಿಸ್ತಾನೆ. ಇದರಿಂದ ಏನಾಗುತ್ತೆ ಅಂತಂದರೆ ಈ ಜರ್ನಿ ಸ್ವಲ್ಪ ಇಂಟೆನ್ಸ್ ಆಗಿರುತ್ತೆ. Twin Flames ಅಂತ ಹೇಳೋದಕ್ಕೆ ಕಾರಣ, ಇದು ಎರಡು ವ್ಯಕ್ತಿಗಳ ನಾರ್ಮಲ್ ಲವ್ ಸ್ಟೋರಿ ಅಲ್ಲ, ಇದು ಆತ್ಮದ ಮಟ್ಟದಲ್ಲಿ ನಡೆಯುವ ಒಂದು ಇಂಟೆನ್ಸ್ ಸ್ಪಿರಿಚುವಲ್ ಕನೆಕ್ಷನ್. ಇದು ನಿಮ್ಮ ಜೀವನದಲ್ಲಿ ಬಂದಿರುವ ಒಂದು ಮಿರರ್, ಒಬ್ಬ ಟೀಚರ್, ಒಂದು ಅವೇಕನಿಂಗ್ ಟ್ರಿಗರ್ ಪಾಯಿಂಟ್.
Twin Flames ಬಗ್ಗೆ ಹೆಚ್ಚು ಮಾತು ಪಾಶ್ಚಾತ್ಯ ದೇಶದಲ್ಲಿ ಸಿಗುತ್ತೆ. ನಮ್ಮ ಸಂಸ್ಕೃತಿಯಲ್ಲಿ ಇದೇ ಕಾನ್ಸೆಪ್ಟಿಗೆ ಬೇರೆ ಹೆಸರಿದ್ದರೂ ಈ ಎನರ್ಜಿ ಮಿರರ್ ಆಗೋದು ಮತ್ತು ಇನ್ನರ್ ಗ್ರೋತ್ ಆಗೋದು ಪೂರ್ತಿಯಾಗಿ ಯೂನಿವರ್ಸಲ್ ಸತ್ಯ ಅದು. ಬಹಳ ಜನರಿಗೆ Twin Flames ಅಂದರೆ ಪರ್ಫೆಕ್ಟ್ ಲವ್ವರ್ ಅಥವಾ ಒಂದು ಸೋಲ್ಮೇಟ್ ಅಂತ ಒಂದು ತಪ್ಪು ಕಲ್ಪನೆ ಇದೆ. ಆದರೆ ಸತ್ಯ ಏನು ಅಂದರೆ, ಈ ಕನೆಕ್ಷನ್ನಿಂದ ನೀವು ಕಂಫರ್ಟ್ ಅಲ್ಲ, ಇನ್ನರ್ ಟ್ರಾನ್ಸ್ಫಾರ್ಮೇಷನ್ ಪಡೆಯುತ್ತೀರಿ. Twin Flame ಅಂದರೆ ಏನು ಅಂತ ನೋಡಿದರೆ, ಎರಡು ಬೇರೆ ಆತ್ಮ ಅಲ್ಲ, ಅದು ಒಂದೇ ಆತ್ಮದ ಎರಡು ಭಾಗಗಳು ಅಂತ ಬರುತ್ತೆ. ಎರಡು ಬೇರೆ ಬೇರೆ ದೇಹಗಳಲ್ಲಿ ಬೇರೆ ಬೇರೆ ಬದುಕಿನಲ್ಲಿ ಬಂದಿರುತ್ತೆ. Twin Flames ನಿಮ್ಮ ಬಾಹ್ಯ ಜಗತ್ತಿಗೆ ಪಾರ್ಟ್ನರ್ ಅಲ್ಲ, ನಿಮ್ಮ ಇನ್ನರ್ ವರ್ಲ್ಡಿಗೆ ಮಿರರ್. ಅವರು ನಿಮ್ಮ ಪರ್ಸ್ನಾಲಿಟಿ ಅಲ್ಲ, ನಿಮ್ಮ ಎನರ್ಜಿಯನ್ನು ಮಿರರ್ ಮಾಡ್ತಾರೆ. ಏನಿದು ಮಿರರ್ ಮಿರರ್ ಅಂತಿದ್ದಾರೆ ಅಂತ ಅನ್ಕೋಬೇಡಿ. ಉದಾಹರಣೆಗೆ ಅವಳಿ ಜವಳಿ ಮಕ್ಕಳು ಇರ್ತಾರೆ ನೋಡಿ, ನೋಡೋಕ್ಕೆ ಒಂದೇ ಥರ ಇರ್ತಾರಲ್ಲ, ಹಾಗೆ ಈ Twin Flames ಕೂಡ ಒಬ್ಬರ ಥರ ಇನ್ನೊಬ್ಬರು ಇರ್ತಾರೆ. ಇನ್ನು ಈ ವ್ಯಕ್ತಿಯನ್ನು ಮೊದಲ ಬಾರಿಗೆ ಮೀಟ್ ಮಾಡಿದಾಗ ಒಂಥರ ಇಂಟೆನ್ಸ್ ಫೀಲಿಂಗ್ ಬರುತ್ತೆ. ಈ ವ್ಯಕ್ತಿ ಮೊದಲೇ ನನಗೆ ಗೊತ್ತಿದೆ ಅನಿಸುವಂಥ ಒಂದು ಫೀಲಿಂಗು. ಲಾಜಿಕ್ಕಾಗಿ ವಿವರಿಸಲು ಸಾಧ್ಯವಿಲ್ಲ ಅದನ್ನು. ಒಟ್ಟಿನಲ್ಲಿ ಸ್ಟ್ರಾಂಗ್ ಇನ್ನರ್ ಫೀಲಿಂಗ್ ಇರುತ್ತೆ. ಇನ್ನು ಎರಡನೇದು, ಸಮಯದ ಪರಿವೇ ಇರಲ್ಲ. ಅವರ ಜೊತೆ ಇದ್ದಾಗ ಸಮಯದ ವೇಗ ಬದಲಾಗುತ್ತೆ, ಮೈಂಡ್ ಕಾಮಾಗಿ ಪ್ರೆಸೆನ್ಸ್ ಮಾತ್ರ ಬಾಕಿ ಇರುತ್ತೆ. ಮೂರನೇದು, ಒಂದೆಡೆ ಸೆಕ್ಯೂರ್ ಫೀಲ್ ಆದ್ರೂ ಇನ್ನೊಂದೆಡೆ ಭಯನೂ ಇರುತ್ತೆ. ಯಾಕೆ ಅಂದರೆ ಅನ್ರಿಸಾಲ್ವ್ಡ್ ವೂಂಡ್ಸ್ ಆ್ಯಕ್ಟಿವೇಟ್ ಆಗ್ತಿದೆ ಅನ್ನೋ ಸಿಗ್ನಲ್ ಇದು. ಇನ್ನು ಸೋಲ್ಮೇಟ್ಸ್, ಕಾರ್ಮಿಕ್ ಪಾರ್ಟ್ನರ್ ಮತ್ತು Twin Flames ಬಗ್ಗೆ ಇರುವಂಥ ಡಿಫರೆನ್ಸ್ ಏನು ಅಂತ ನೋಡಿದ್ರೆ, ಸೋಲ್ಮೇಟ್ ಅಂದರೆ ನಿಮಗೆ ಎಲ್ಲ ರೀತಿಯ ಕಂಫರ್ಟ್, ಸಪೋರ್ಟ್ ಕೊಡ್ತಾರೆ, ಜೀವನಕ್ಕೆ ಒಂದು ಭದ್ರತೆ ಕಲ್ಪಿಸ್ತಾರೆ. ಸೋಲ್ಮೇಟ್ಗಳು ಹತ್ರ ಇದು ಯಾವುದೇ ಭಯ ನಾಚಿಕೆ ಇಲ್ಲದೇ ಎಲ್ಲ ರೀತಿಯಿಂದನೂ ಕಂಫರ್ಟಾಗಿ ಇರೋಕ್ಕೆ ಸಾಧ್ಯ ಆಗುತ್ತೆ ಸೋಲ್ಮೇಟ್ ಪಾರ್ಟ್ನರ್ ಹತ್ರ. ಇನ್ನು Twin Flame ಅಂದರೆ ಇಂಟೆನ್ಸಿಟಿ ಇರುತ್ತೆ, ಜಾಸ್ತಿ ಇರುತ್ತೆ, ಟ್ರಿಗರ್ ಇರುತ್ತೆ, ಲೈಫಿಗೆ ಟ್ರಾನ್ಸ್ಫಾರ್ಮೇಷನ್ ಕೊಡ್ತಾರೆ. ಸೋಲ್ಮೇಟ್ ನಿಮ್ಮ ಜೊತೆ ವಾಕ್ ಮಾಡ್ತಾರೆ ಲೈಫ್ ಜರ್ನಿಯಲ್ಲಿ, ಆದರೆ Twin Flames ನಿಮ್ಮನ್ನು ವೇಕ್ ಮಾಡಿಸ್ತಾರೆ. ಅಂದರೆ ಕುಂಡಲಿನಿ ಅವೇಕನಿಂಗಿಗೆ ಬೇಕಾದಂತಹ ಟ್ರಿಗರ್, ಈ ಇಂಟೆನ್ಸಿಟಿ ಎಲ್ಲ ಈ ಜರ್ನಿಯಲ್ಲಿ ಇರುತ್ತೆ. ಸೊ ಇನ್ನು ಕಾರ್ಮಿಕ್ ಪಾರ್ಟ್ನರ್ ಅಂದರೆ ವಿಪರೀತವಾದ ಕರ್ಮ ಆ ವ್ಯಕ್ತಿಯೊಂದಿಗೆ ಇದೆ ಅಂತಾದರೆ ಆತ ಕಾರ್ಮಿಕ್ ಪಾರ್ಟ್ನರ್. ಅಂದರೆ ಪೆಂಡಿಂಗ್ ಕರ್ಮ ಹೆಚ್ಚಿರುತ್ತೆ ಆ ವ್ಯಕ್ತಿ ಜೊತೆಗೆ, ವಿಪರೀತ ಪೇನ್ಫುಲ್ ಇರುತ್ತೆ. ಸಮ್ಟೈಮ್ಸು ತಡೆಯೋಕ್ಕೆ ಆಗೋದಿಲ್ಲ ಅಂತ ಅನ್ನುವಷ್ಟು ಪೇಯ್ನ್ ಇರುತ್ತೆ ಕಾರ್ಮಿಕ್ ಪಾರ್ಟ್ನರ್ ಜೊತೆ. ಟ್ವಿನ್ ಫ್ಲೇಮ್ ನಿಜವಾದ ಲಕ್ಷಣಗಳು ಏನು ಅಂತ ನೋಡಿದ್ರೆ, ಪರಿಚಯದ ಭಾವ, ಆಗಲೇ ಹೇಳಿದ ಹಾಗೆ ಆ ವ್ಯಕ್ತಿಯನ್ನು ಮೊದಲು ನೋಡ್ತಾ ಇರೋದಲ್ಲ ಎಂಬ ಭಾವನೆ ಬರ್ಬೋದು ಫಸ್ಟಿಗೆ ನೋಡಿದಾಗ. ವಿಚಿತ್ರವಾದ ಆಕರ್ಷಣೆ ಇರುತ್ತೆ, ಆಳವಾದ ಸಂಬಂಧ ಇದೆ ಅನ್ನೋ ಭಾವನೆ ಬರ್ಬೋದು, ಒಳಗಿನಿಂದ ಬದಲಾವಣೆ ಬರ್ಬೋದು. ಇನ್ನು ಆತ್ಮಶಕ್ತಿ ಹೆಚ್ಚಾದಂಗೆ ಅನ್ನಿಸ್ಬೋದು. ಇದೆಲ್ಲ ನಿಮ್ಮೊಳಗಡೆ ಅವೇಕನಿಂಗ್ಗೆ ಆಗೋದಕ್ಕೆ ಕಾಣಿಸುವಂಥ ಮೊದಲ ಲಕ್ಷಣ ಇದೆಲ್ಲ. Twin Flames ಬಗ್ಗೆ ಇರುವ ತಪ್ಪು ಕಲ್ಪನೆಗಳು ಏನು ಅಂತ ನೋಡಿದ್ರೆ, Twin Flames life time partner ಆಗ್ತಾರೆ ಅನ್ನೋದು ತಪ್ಪು. ಎಲ್ಲರಿಗೂ Twin Flames ಇರುವುದಿಲ್ಲ. ಇದು ಕೇವಲ ಪ್ರೇಮ ಸಂಬಂಧ ಅಲ್ಲ. Twin Flames ಬದುಕಿನಲ್ಲಿ ಯಾಕೆ ಬರ್ತಾರೆ ಅಂತ ನೋಡೋದಾದರೆ, Twin Flames ನಮ್ಮ ಜೀವನಕ್ಕೆ ಬಂದಾಗ ನಮಗೆ ಗೊತ್ತಿಲ್ಲದಿದ್ದರೂ ಆತ್ಮಯಾತ್ರೆ ಆ್ಯಕ್ಟಿವೇಟ್ ಆಗುತ್ತೆ. ಈ ಕನೆಕ್ಷನ್ನಲ್ಲಿ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಒಳಗಿನ ಸ್ಲೀಪಿಂಗ್ ಎಮೋಷನ್ಸು, ಫಿಯರ್ಸು ಎಲ್ಲ ಹೊರಗೆ ಬರುತ್ತೆ. ಇನ್ನರ್ ಹೀಲಿಂಗ್ ಆರಂಭಿಸಲು ನಾವು ಎಷ್ಟೋ ವರ್ಷಗಳಿಂದ ಒಳಗಡೆ ಇಟ್ಕೊಂಡಿದ್ದ ಮಾನಸಿಕ ನೋವು, ಚೈಲ್ಡ್ಹುಡ್ ಟ್ರಾಮಾ, ರಿಜೆಕ್ಷನ್ನು, ಮೋಸ ಇವೆಲ್ಲವೂ ಸರ್ಫೇಸಿಗೆ ಬರುವಂತೆ ಮಾಡಿಸಿ ನಮ್ಮನ್ನು ಹೀಲ್ ಮಾಡ್ಸೋಕ್ಕೆ ಅಂತ ಬರುವಂಥದ್ದು ಈ twin flame journey. Twin flame ಬರೋದ್ರಿಂದ ಲೈಫ್ ಸಡನ್ನಾಗಿ ಟ್ರಾನ್ಸ್ಫಾರ್ಮ್ ಆಗ್ಬೋದು, ನಾರ್ಮಲ್ ಕರಿಯರ್ ಶಿಫ್ಟು ಆಗ್ಬೋದು, ಸ್ಪಿರಿಚುವಾಲಿಟಿಯಲ್ಲಿ ಮೆಡಿಟೇಷನ್ನು, ಸೆಲ್ಫ್ ಲವ್ವು ಇವು ಎಲ್ಲ ಇನಿಷಿಯೇಟ್ ಆಗೋದು ಪರ್ಪಸ್ಸು. ಅವರು ನಿಮ್ಮ ಹೈಯರ್ ಪರ್ಪಸ್ಗೆ ಟ್ರಿಗರ್ ಮಾಡ್ತಾರೆ. ಲವ್ ಎಂಬ ಫೀಲಿಂಗ್ನ ನಿಜ ಅರ್ಥ ತೋರಿಸೋದಕ್ಕೆ ಬರೋದು ಅವರು. Twin flame connection romantic love ಅಲ್ಲ, ಇದು ಅನ್ಕಂಡೀಷ್ನಲ್ ಲವ್ನ ಲೆಸನ್ ಹಾಗೂ ಅಟ್ಯಾಚ್ಮೆಂಟು ಮತ್ತು ಎಕ್ಸ್ಪೆಕ್ಟೇಷನ್, ಈಗೋ ಇವನ್ನು ಬಿಡೋದು, ಪ್ಯೂರ್ ಲವ್ ಎನರ್ಜಿ ಫೀಲ್ ಮಾಡಿಸೋದು ಅಷ್ಟೇ ಇದರ ಉದ್ದೇಶ. ನಿಮ್ಮ ನಿಜ ಸ್ವರೂಪವನ್ನು ನೆನಪಿಸೋದಕ್ಕೋಸ್ಕರ ಈ ಟ್ವಿನ್ ಫ್ಲೇಮ್ಗಳು ಬರೋದು ಲೈಫಲ್ಲಿ. Twin Flames ಬಂದಾಗ ನೀವು ಯಾರು, ನಿಮ್ಮ ಸೋಲ್ ನೇಚರ್ ಏನು, ನಿಮ್ಮ ಪವರ್ ಏನು, ಇವೆಲ್ಲ ಕ್ಲಾರಿಟಿ ಆಗಿ ಫೀಲ್ ಆಗುತ್ತೆ. ಇದು ದೊಡ್ಡ ಬದಲಾವಣೆಗೆ ನಾಂದಿ ಆಗುತ್ತೆ. Twin Flames ಸಾಮಾನ್ಯವಾಗಿ ಹಿಂದಿನ ಜನ್ಮದ ಕರ್ಮಕ್ಕೆ ಕನೆಕ್ಟ್ ಆಗಿರ್ತಾರೆ. ಹಳೆಯ ಕರ್ಮ ಎಲ್ಲವನ್ನು ರಿಲೀಸ್ ಮಾಡೋದು ಇವರ ಉದ್ದೇಶ. ಇನ್ನು ಈ ಜರ್ನಿಯಲ್ಲಿ ಪೇಯ್ನ್ಫುಲ್ ಆಗಿರುತ್ತೆ, ಬಟ್ ಇದರಿಂದ ನಿಮ್ಮ ಹೈಯರ್ ಸೆಲ್ಫನ್ನು ರೀಚ್ ಆಗಲು, ಸ್ಪಿರಿಚುವಾಲಿಟಿಯಲ್ಲಿ ಮೆಚುರಿಟಿ ಬರಲು ಎಲ್ಲ ಈ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಹೆಲ್ಪ್ ಆಗುತ್ತೆ.
ಮತ್ತು ಎಮೋಷ್ನಲ್ ಸ್ಟ್ರೆಂಥನ್ ಮಾಡೋದಕ್ಕೆ, ಎಮೋಷ್ನಲ್ಲಾಗಿ ನೀವು ನಿಮ್ಮನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಈ ಜರ್ನಿ ಸ್ಟಾರ್ಟ್ ಆಗೋದು. ಈಗ ಕ್ವಶನ್ ಬರುತ್ತೆ ಎಲ್ರಿಗೂ, Twin Flames ಎಲ್ಲರಿಗೂ ಇರುತ್ತಾ ಅಂತಂದರೆ ಇದಕ್ಕೆ ಆನ್ಸರ್ ಇಲ್ಲ. ಇದು 5ರಿಂದ 10% ಜನರ ಜರ್ನಿಯಲ್ಲಿ ಇರಬಹುದು. ಕೆಲವರಿಗೆ ಭ್ರಮೆ ಕೂಡ ಇರಬಹುದು, ನಾನು ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇದ್ದೀನಿ ಅಂತ. ಇನ್ನು ಈ ಜರ್ನಿಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಅಂದರೆ ಏನು ಅಂತ ನೋಡಿದರೆ, Twin Flame connection ಒಂದು ಆತ್ಮಮಟ್ಟದ ಬಾಂಡ್ ಆದರೆ ಈ ಜರ್ನಿ ಸ್ಮೂತಾಗಿ ಹೋಗಲ್ಲ. ಬಹಳ ಬಾರಿ ನಿಮ್ಮ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದರೆ ಮೂರನೇ ವ್ಯಕ್ತಿ ಎಂಟ್ರ್ ಆಗ್ಬೋದು. ಈ ಸಿಚುವೇಶನ್ ಯಾಕೆ ಕ್ರಿಯೇಟ್ ಆಗುತ್ತೆ ಅಂದರೆ ಒಳಗಿರುವಂತಹ ಭಯ, ಅಸುರಕ್ಷತೆ, ಜೆಲಸಿ, ಕಂಟ್ರೋಲ್ ಮಾಡುವ ಗುಣ, ಬಿಟ್ಟು ಹೋಗ್ತಾಳೆ ಅಥವಾ ಬಿಟ್ಟು ಹೋಗ್ತಾನೆ ಅನ್ನುವ ಭಯ, ಇವೆಲ್ಲವನ್ನು ಸರ್ಫೇಸಿಗೆ ತಂದು ಹೀಲ್ ಮಾಡುವ ಉದ್ದೇಶದಿಂದ ಈ ಸಿಚುವೇಶನ್ ಬರುತ್ತೆ. ಈ ಸಿಚುವೇಶನ್ ಬಂದಾಗ ಟ್ರಿಗರ್ ಮೂಲಕ ನಿಮ್ಮ ಶ್ಯಾಡೋ ಸೈಡ್ ನೋಡಬೇಕು ನೀವು, ಮತ್ತು ಹೀಲ್ ಮಾಡಿಕೊಂಡು ಸ್ಪಿರಿಚುವಲ್ ಜರ್ನಿಯಲ್ಲಿ ಮುಂದುವರಿಬೇಕು ಅಂತ ಪ್ರಕೃತಿಯೇ ಈ ಥರ ಮಾಡುತ್ತೆ. ಇದರಲ್ಲಿ ರನ್ನರ್ ಮತ್ತು ಚೇಸರ್ ಅನ್ನುವ ಒಂದು ಇದು ಕೂಡ ಬರುತ್ತೆ ಒಂದು ಮಧ್ಯದಲ್ಲಿ. ರನ್ನರ್ ಅಂದರೆ ತಮ್ಮ ಫೀಲಿಂಗ್ ಕನೆಕ್ಷನನ್ನು, ಇಂಟೆನ್ಸಿಟಿಯನ್ನು ಹ್ಯಾಂಡಲ್ ಮಾಡೋಕ್ಕಾಗದೇನೆ ಹಿಂತೆಗೆದುಕೊಳ್ಳುವ ವ್ಯಕ್ತಿ. ಅಂದರೆ ಇದರಲ್ಲಿ ಆಗಲ್ಲ ಇನ್ನು ಅಂತ ಒಂದು ಭಾವನೆ ಬರುತ್ತೆ ಅವರಿಗೆ. ಆವಾಗ ಅಲ್ಲಿಂದ ಅವರು ಒಂದು ರನ್ನರ್ ಅಂತ ಹೇಳುವಂಥ ಒಂದು ಸ್ಟೇಜಿಗೆ ಬರ್ತಾರೆ. ಈ ಕನೆಕ್ಷನ್ ಹೆಚ್ಚು ಇಂಟೆನ್ಸ್ ಆಗಿರುತ್ತೆ, ಚೈಲ್ಡ್ಹುಡ್ ಟ್ರಾಮಾ ಆ್ಯಕ್ಟಿವೇಟ್ ಆಗಿರುತ್ತೆ, ಎಮೋಷ್ನಲ್ ಫಿಯರ್ ಹೆಚ್ಚಾಗಿರುತ್ತೆ, ಲವ್ ಅಟ್ಯಾಚ್ಮೆಂಟ್ ಮೇಲೆ ಟ್ರಸ್ಟ್ ಕಡಿಮೆ ಇರೋರು ಈ ಥರ ರನ್ನರ್ ಮೋಡಿಗೆ ಬರ್ತಾರೆ. ಮತ್ತು ಫ್ರೀಡಮ್ ಲಾಸ್ ಆಗುತ್ತೆ ಅನ್ನೋ ಭಯ ಕೂಡ ಇರ್ಬೋದು. ಇನ್ನು ಚೇಸರ್ ಯಾರು ಅಂತ ನೋಡಿದರೆ ಕನೆಕ್ಷನ್ ಡ್ರಾಪ್ ಆಗಬಾರ್ದು ಅಂತ ಟ್ರೈ ಮಾಡುವ ವ್ಯಕ್ತಿ, ಎಮೋಷ್ನಲಿ ಮೆಚೂರ್ ಆಗಿರೋರು ಅಥವಾ ಸ್ಪಿರಿಚುವಲಿ ಅವೇಕನ್ ಆಗಿರೋರು ಹೆಚ್ಚು ಈ ಕನೆಕ್ಷನ್ನಲ್ಲಿ. ಅವರಿಗೆ ಕನೆಕ್ಷನ್ನು ಕ್ಲಿಯರ್ ಆಗಿರುತ್ತೆ, ಸಪ್ರೇಷನ್ ಬೆಲೆಯನ್ನು ಭರಿಸಲು ಆಗಲ್ಲ ಅವರಿಗೆ. ಚೇಸರ್ ಚೇಸ್ ಮಾಡೋದು ಲವ್ ದೃಷ್ಟಿಯಿಂದ ಆದ್ರೂ ನಮ್ಮ ಕನೆಕ್ಷನ್ ಇದಕ್ಕಿಂತ ಡೀಪ್ ಇದೆ ಅನ್ನುವ ನಿರ್ಧಾರ ಇರುತ್ತೆ ಅವರಿಗೆ. ಸಪ್ರೇಷನ್ ಯಾಕೆ ಅಗತ್ಯ ಅಂದರೆ, ಸಪ್ರೇಷನ್ ಅಂದರೆ ಪನಿಷ್ಮೆಂಟ್ ಅಲ್ಲ ಇಲ್ಲಿ, ಇದು ಸ್ಪಿರಿಚುವಲ್ ರೀಸೆಟ್ ಆಗುವಂಥದ್ದು. ಎನರ್ಜಿ ಬ್ಲಾಕ್ಸ್ ಇದ್ದರೆ ಡಿಸಾಲ್ವ್ ಆಗುತ್ತೆ, ಎಲ್ಲ ಈಗೋ ಎಲ್ಲ ಹೋಗಿ ಸಾಫ್ಟನ್ ಆಗುತ್ತೆ, ಸೋಲ್ ಜರ್ನಿ ಗ್ರೋತ್ ಆಗುತ್ತೆ. ರಿಯಲ್ ಯೂನಿಯನ್ ಯಾವಾಗ ಆಗುತ್ತೆ ಅಂದರೆ ಫುಲ್ ಸರೆಂಡರ್ ಆಗಬೇಕು, ಸೆಲ್ಫ್ ಲವ್ ಅಂದರೆ ಸ್ವಯಂ ಪ್ರೀತಿ, ನಮ್ಮನ್ನು ನಾವು ಮೊದಲು ಇಷ್ಟಪಡೋದಕ್ಕೆ ಕಲಿಬೇಕು.
ಮೊದಲು ತನ್ನನ್ನು ತಾನು ಪ್ರೀತಿಸೋದನ್ನು ಕಲಿತು ಭಯ ಇರಬಾರ್ದು. ಎರಡು ಕಡೆನೂ ಎನರ್ಜಿ ಬ್ಯಾಲೆನ್ಸ್ ಆದಾಗ no chasing, no running, neutral vibration create ಆಗುತ್ತೆ. ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ರೊಮ್ಯಾಂಟಿಕ್ ಸ್ಟೋರಿಗಿಂತ ಹೆಚ್ಚು ಆತ್ಮದ ಎವಲ್ಯೂಷನ್, ಅಂದರೆ ನಿರಂತರ ಆತ್ಮದ ಪ್ರಯಾಣ ಆಗೋದು ಮುಖ್ಯ. ನೀವು ಸಪರೇಷನ್ನಲ್ಲಿದ್ರಿ ಅಥವಾ ಕನ್ಫ್ಯೂಷನ್ನಲ್ಲಿದ್ರಿ, ಇದು ಯಾವುದು ಟ್ರಾನ್ಸ್ಫಾರ್ಮೇಷನ್ನ ಪ್ರಾಸೆಸ್ ಅಷ್ಟೇ. ಇದನ್ನು ಈ ಜರ್ನಿಯಲ್ಲಿ ಕೆಲವೊಂದು ಹಂತದಲ್ಲಿ ಇದು ಆಗ್ತಾ ಇಲ್ಲ, ಇದು ಈ ಪೇಯ್ನ್ ತಡೆಯೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ತುಂಬ ದೂರ ಆಗುವವರೇ ಹೆಚ್ಚು ಇದರಲ್ಲಿ. ಸೊ ಈ ಜರ್ನಿಯಲ್ಲಿ ಸ್ವಲ್ಪ ಸಾಗಬೇಕಾದ್ರೆ ಸ್ಪಿರಿಚುವಲ್ಗೆ ಕನೆಕ್ಟ್ ಆದರೆ ಸ್ವಲ್ಪ ಬೇಗ ನೀವು ನಿಮ್ಮ ದಾರಿಯನ್ನು, ಅಂದರೆ ನಿಮ್ಮ ಜರ್ನಿಯನ್ನು ಬೇಗ ಕಂಪ್ಲೀಟ್ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನೋಡೋಣ ಇನ್ನಷ್ಟು ರಿಯಲ್ ಆಗಿ ಏನು ಒಂದು ಆಸ್ಟ್ರಾಲಜಿ ಪ್ರಕಾರ ಯಾವ ಥರ ಟ್ವಿನ್ ಫ್ಲೇಮ್ ಅಂದರೆ ಬರ್ತ್ ಚಾರ್ಟಲ್ಲಿ ಗೊತ್ತಾಗುತ್ತೆ ಅದು ಏನು ಆ ಥರ ಕಾಂಬಿನೇಷನ್ ಇದೆಯಾ ಇಲ್ವಾ ಅಂತೇಳಿ. ಅದ್ರ ಬಗ್ಗೆನೂ ಡೀಟೇಲ್ ಆಗಿ ಹೇಳ್ತೀನಿ ಏನು ಅಂತ. Thank you for watching.